ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಈ ಫೌಂಡೇಶನ್ ಹುಟ್ಟು ಹಾಕೋದಕ್ಕೆ ಏನು ಕಾರಣ, ಏನು ಯಾರು ಉತ್ತೇಜನ ನಿಮಗೆ, ಮತ್ತು ಯಾವ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದಿರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ನೋಡೋಣ.
ಈ ಫೌಂಡೇಶನ್ನ ಉದ್ದೇಶ ಏನಪ್ಪ ಅಂತಂದ್ರೆ ಸಮಾಜ ಸೇವೆ ನಮ್ಮ ಧ್ಯೇಯೋದ್ದೇಶ ಆಗಿದೆ ಮೊದಲನೇದು.
ಹ್ಞೂ
ಆಮೇಲೆ ಇಲ್ಲಿ ಇರ್ತಕ್ಕಂಥ ಕೆಲ ಎಷ್ಟೋ ಜನರಿಗೆ, ಬಡ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಅಥವಾ ಎಷ್ಟೋ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಹೊರ ಬರ್ತಾ ಇಲ್ಲ. ಆ ಸಮಸ್ಯೆಗಳನ್ನ ನಾವು ಹೆಣ್ಣು ಮಕ್ಕಳ ದೃಷ್ಟಿಯಿಂದ ಹೋಗಿ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಒಂದು ಸಂಘಟನೆಯನ್ನು ಕಟ್ಕೊಂಡು ಆ ಸಂಘದಲ್ಲಿ ನಾವು ಪರ್ಸ್ನಲಾಗಿ ಹೋಗಿ ಕೇಳ್ತೀವಿ, ನಿಮಗೇನು ಸಮಸ್ಯೆ ಇದೆ, ಯಾವ ರೀತಿ ಸಮಸ್ಯೆ ಇದೆ ಕರ್ಕೊಂಡು ಹೋಗಿ. ಆಮೇಲೆ ಅವ್ರ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು ಅಥವಾ ಸಾಮಾಜಿಕ ಸಮಸ್ಯೆ ಆಗಿರ್ಬೋದು, ಕೌಟುಂಬಿಕ ಸಮಸ್ಯೆಗಳು ಕೆಲವೊಂದಿಷ್ಟು ಇರ್ತವೆ, ಹೇಳ್ಕೊಳ್ಳೋಕೆ ಹೇಳ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಅಂಥ ಸಮಸ್ಯೆಗಳನ್ನ ನಾವು ಅವ್ರ ಮನೆಗೆ ಹೋಗಿ ಕೆದಕಿ ಕೇಳಿ ಆಮೇಲೆ ನಮ್ಮ ಕಡೆಯಿಂದ ಪ್ರಾಬ್ಲಮ್ ಪರಿಹಾರ ಆಗೋದಿತ್ತು ಹಾಗೆ ಮಾಡ್ತೀವಿ. ಇಲ್ಲ ಅಂತಂತಂದರೆ ಕೆಲವೊಂದಿಷ್ಟು ಜನ ನಮಗೆ ಗಾಡ್ ಫಾದರ್ಸ್ ಅಂತ ಇರ್ತಾರೆ. ಉದಾಹರಣೆಗಾಗಿ ಕೆಲವು ಇದರದ ಉದ್ದೇಶ ಏನಪ್ಪ ಅಂತಂದರೆ, ಮುಖ್ಯವಾದಂಥ ಉದ್ದೇಶ ಸಾಮಾಜಿಕ ಕಳಕಳಿ. ಈ ಸಾಮಾಜಿಕ ಕಳಕಳಿಯನ್ನು ಹುಟ್ಟು ಹಾಕುವುದಕ್ಕೋಸ್ಕರ ಅದೇ ರೀತಿಯಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಗಿಂತ ವಿಭಿನ್ನವಾಗಿ ನಮ್ಮ ಸಂಘ ಸಂಸ್ಥೆ ನಡಿಬೇಕು, ನಮ್ಮ ಫೌಂಡೇಶನ್ ನಡಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ರೀತಿಯಾಗಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಸಮಾಜ ಸೇವೆ ನಮ್ಮ ಮುಖ್ಯ ಧ್ಯೇಯೋದ್ದೇಶವಾಗಿ ಹೊರಹೊಮ್ತಾ ಇದೆ.
ಇವತ್ತು ಇವತ್ತು ನಡೆದಂಥ ನಾವು ಘೋಡಗೇರಿ ಗ್ರಾಮದಲ್ಲಿ ಸಮರ್ಥ ಫೌಂಡೇಶನ್ ಕಾರ್ಯಕ್ರಮ ಚಿಕ್ಕದಾದರೂ ಅಚ್ಚುಕಟ್ಟಾದ ಕಾರ್ಯಕ್ರಮ. ಇದರಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ವಸ್ತ್ರದಾನ ಮಾಡಲಾಯಿತು. ಅದೇ ರೀತಿ ಓಂ ಶಾಂತಿಯ ಅಶ್ವಿನಿ ಮೇಡಮ್ ಅವರು ಈ ಕ ಫಂಕ್ಷನಿಗೆ ಅಂದರೆ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಇದ್ದರು. ಇದೇ ರೀತಿ ಈ ಕಾರ್ಯಕ್ರಮ ಬಹು ದೊಡ್ಡದಾಗಿ ಬೆಳೆಯಲೆಂದು ನಾನು ಆಶಿಸುತ್ತೇನೆ. ನಂಗೆ ಬಹಳಷ್ಟು ಖುಷಿ ತಂತು. ಯಾಕಂದ್ರೆ ಇಂಥ ಕಾರ್ಯಕ್ರಮ ಬಹಳ ಕಡಿಮೆ ಆಗ್ತಾ ಇದ್ದಾವೆ. ಅಂದರೆ ಬಡವರಿಗೆ ಯಾರೂ ದಾದ ಮಾಡೋದಿಲ್ಲ, ಬರೀ ಸರ್ಕಾರದವ್ರು ಅಷ್ಟೇ ದಾ ಕೇರ್ ಮಾಡ್ತಾರೆ. ಆದರೆ ಇವತ್ತು ನಾ ಇಂಥ ಫೌಂಡೇಶನ್ಗಳು ಬೆಳೆಯೋದ್ರಿಂದ ಬಡ ಹೆಣ್ಣುಮಕ್ಕಳಿಗೆ ಇನ್ನೂ ಅನುಕೂಲ ಆಗ್ತೈತಿ ಅಂತ ನನ್ನ ಅನಿಸಿಕೆ. ಇಂಥ ಫೌಂಡೇಶನ್ಗಳು ಉತ್ಪತ್ತಿಯಾಗಿ ಎಲ್ಲ ಸಮಾಜದಲ್ಲಿರುವಂತಹ ಎಲ್ಲ ಜನರ ಏಳಿಗೆ ಆಗಬೇಕಂತ ನನ್ನ ಆಶೆ.
ಓಂ ಶಾಂತಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ನಮಸ್ಕಾರ ನಮಸ್ಕಾರಗಳು ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತಹ ನನ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕೂಡ ನಮ್ಮ ಪ್ರೀತಿಯ ಆತ್ಮೀಯ ನಮಸ್ಕಾರವನ್ನು ಸ್ವೀಕಾರ ಮಾಡಿ. ಇವತ್ತು ಅಚಾನಕ್ ಪ್ರೋಗ್ರಾಮ್ ಆಗಿದೆ ರೀ. ಅಂದ್ರು ಬರೀ ನಾನ ರೊಟ್ಟಿ ಮಾಡ್ಲೇನ, ನಾನ ಚಪಾತಿ ಮಾಡ್ಲೆ, ನೀನ್ ಅದನ್ನ ಮಾಡ್ಲೆ ಅಂದ್ರೆ ಮನಿಯೊಳಗ ಸಹಾಯ ಆಗ್ತಾ ಇಲ್ರಿ, ಮನಿಯೊಳಗ ಸಹಯೋಗ ಕೊಡ್ತಾ ಇಲ್ಲ. ಅದ್ರೊಳಗ ಅಕ್ಕೋರು ತಮ್ಮ ಮನೆಯನ್ನು ನೋಡ್ತಾ ಒಂದು ಬೇಹದ್ದಿನ ವಿಚಾರ, ಸ್ವಾರ್ಥ ಬಿಟ್ಟು ಒಂಚೂರು ನನ್ನಿಂದ ಏನಾದ್ರೂ ಕಲ್ಯಾಣ ಆಗ್ಲಿ ಅನ್ನುವಂಥ ವಿಚಾರದಿಂದ ಈ ಸಮರ್ಥ ಫೌಂಡೇಶನ್ ಅನ್ನ ಅವರು ಶುರು ಮಾಡಿದ್ದಾರೆ.
ಅಕ್ಕೋರಿಗೆ ಹೇಳ್ತಾ ಇದ್ರು, ಆ, ಬುದ್ಧಿವಂತ ಮಕ್ಕಳಿಗಾಯ್ತು, ಆ ಮಗನ ಬರ್ಡೇಗೆ ಅವರು ಗಿಫ್ಟ್ ಇದು ಇದು.
ಸುಜಾತ ಬೇಗಾರ್ ಅವರಿಗೆ.